ನಿಧಾನ ನಿಧಾನ.
ಹಿಂಗ್ ಹೋಯ್ತಣ, ನಿಧಾನಣ್ಣ. ಒಂದ್ ಮೊದ್ಲು ಏನಾರು ಇಟ್ಕೊಳ್ಳೋಣ, ಇದೇನಾದ್ರು ಇಟ್ಕೊಳ್ಳೋಣ.
ಎಷ್ಟೊತ್ತಾಯ್ತು?
ಇವಾಗ ಜಸ್ಟ್ ಈಗ ಇಲ್ಲೇ ಇದ್ದೀವಿ. ಅಲ್ಲ, ಹಂಗೆ ಮುಂದಕ್ಕೆ ಬಿಸಿಲು ಕಡೆಗೆನೆ ಹೋಗಿರುತ್ತೆ ಅಂತ. ಅಲ್ಲೇ ಅಲ್ಲೇ ಸರ್.
ಬರಲ್ಲ ಅದು.
ಹೆಂಗಾಗ್ತು ಅಂದರೆ ಸಡನ್ನಾಗಿ ಕೈ ಹಾಕಿದ್ಕೆ ಒಳಗಡೆ ಗಾಜಿತ್ತು, ಸರ್ರೆ ಚುಚ್ಕೋತು ಸ್ನೇಹಿತರೆ, ತುಂಬ ನೋವಾಯಿತು.
ಈ ಜಾಗದಲ್ಲಿ ಸಿಗಲ್ಲ ಆದರೂ. ಹಾಂ ಸರ್,
ಇದು ವಲಯ ಅರಣ್ಯ ಇಲಾಖೆ ಸ್ನೇಹಿತರೆ. ಇಲ್ಲಿ ಮರಗಳು ಏನು ಹಳೆಯ ಮಲೆ ಮರಗಳು ಮತ್ತು ಈ ಜಾಗದಲ್ಲಿ ಇದಕ್ಕೆ ಆಹಾರ ಮೋಸ್ಟ್ಲಿ ಇರಬಹುದು.
ಅರಣ್ಯ ಇಲಾಖೆ ದೊಡ್ಡ
ತುಂಬ ದಿವಸದಿಂದ ಕೂಡ ಇದು ಇಲ್ಲೇ ಕಾಣಿಸ್ಕೊತಿತ್ತಂತೆ.
ದೊಡ್ಡ
ಇಂಥ ಜಾಗದಲ್ಲೆಲ್ಲ ಸಾಮಾನ್ಯ ಈ ಹಾವುಗಳು. ಆದರೆ ಏನಂದರೆ ಆಫೀಸರ್ ಕ್ವಾರ್ಟರ್ಸ್ ಇಲ್ಲೇ ಇರೋದ್ರಿಂದ ಮಕ್ಕಳುಗಳೆಲ್ಲ ಆಟ ಆಡ್ತಿರ್ತಾರಲ್ಲ, ಅದರಿಂದ ಈ ಹಾವು ನೋಡೋಕ್ಕೆ ತುಂಬ ಉದ್ದ ದಪ್ಪ ಇದೆಯಲ್ಲ, ಅದಕ್ಕೆ ಈ ಹಾವನ್ನ ಆ ಜಾಗದಿಂದ ಸಂರಕ್ಷಣೆ ಮಾಡಬೇಕಾಯಿತು.
ನಿಧಾನ ನಿಧಾನ.
ಸಂರಕ್ಷಣೆ ಮಾಡಿ ಇದಕ್ಕೆ ಆದಂಥ ಸೂಟಬಲ್ ಒಂದು ಜಾಗದಲ್ಲಿ ಬನ್ನಿ ಸಾರ್ಲು ಮಾತಾಡ.
ಏಯ್ ಇಲ್ಲ, ಅದು ನೋಡಲಿಲ್ಲ.
ಕಡಿತದ ಇದು? ಅದೇ ತಾನೇ ಗ್ಲಾಸ್ ಹೊಡೆದಿದ್ದಲ್ಲ?
ಹಾಂ ಸರ್, ಒಳಗಡೆ ಗ್ಲಾಸ್. ಇಲ್ಲಿ ಏನಂದ್ರೆ ಸರ್, ಇದು ಹಳೆ ಮರ ಎಲ್ಲ ಹಾಕಿದ್ದಾರೆ.
ಹೌದು ಹೌದು, ಹೈಡಿಗೆ ಒಳ್ಳೆ ಜಾಗ ಅದಕ್ಕೆ.
ಹೌದು, ಇದಕ್ಕೆ ತುಂಬ ಸರಿ.
ಬಿಟ್ಟದ್ದು ಮೂತಿ ಇಡಬಾರ್ದು.
ಏ ಇಲ್ಲ, ಇದು ಬ್ಯಾಲೆನ್ಸ್ ಮಾಡ್ತೀನಿ ನಾನು. ಇಲ್ಲ, ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ, ನಾನು ಇಡ್ತೀನಿ ಬ್ಯಾಲೆನ್ಸ್. ಹಾಂ, ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ಏನು ಆಗಲ್ಲ, ಇಟ್ಕೊಳ್ಳಿ ಸರ್.
ಮೂತಿ ಇಟ್ಕೊಳ್ಳಿ ಸರ್.
ಪವರ್ ಇದೆ ನೋಡಿ,
ಹೌದು, ತುಂಬ ಸೈಜ್ ಇದೆ.
ಬಹಳ ಒಳ್ಳೆ ಸೈಜ್ ಇದೆ.
ಇದು
ಆಯ್ತಾ?
ನಾಗರಾಜ್ ಸರ್ ಕಾಣಿಸ್ತಾ ಇಲ್ಲ ಸರ್.
ನೋಡೋಕೆ ಹಂಗೆ ಕಾಣೋದು.
ಯಾರನ್ನ ನೋಡಿದಾರೆ ಹೆದರ್ಕೊಂಡ್ಬಿಡ್ತಾರೆ.
ಅಲ್ಲಿ ಫೋಟೋ ಆಂಟಿ ಬನ್ನಿ. ಅಲ್ಲಿ ಮನೆ ಹತ್ರ ಲಾಸ್ಟ್ ಟೈಮ್ ಹಿಡಿದಿದ್ದು.
ಹೌದು ಹೌದು.
ಹ್ಞೂ, ಆಕ್ಸಿಡೆಂಟ್ ಆಗ್ಬಿಟ್ಟಿದ್ರು ಅಂತ.
ತುಂಬ ಸೈಜ್ ಇದೆ, ತುಂಬ ಹಳೆಯವು, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರ್ತದೆ.
ಹೌದಲ್ಲ, ಒಳ್ಳೆ.
ಇಲ್ಲ, ಮೊನ್ನೆ ಈ ವರದರಾಜನ ಹೋಯ್ತಲ್ಲಿ.
ದಿನನಿತ್ಯ ಇರ್ತದೆ, ದಿನ ಕಾಣಿಸ್ತಾ ಇರ್ಬೋದು.
ಡೈಲಿ ಬರ್ತದೆ ಇಲ್ಲಿ ಇರ್ತದೆ ಇಲ್ಲಿ.
ಏ ವರ್ಧ ನೋಡ್ದಲ್ಲ.
ಸಣ್ಣ ಸಣ್ಣ ಇಲ್ಲ ಇಲ್ಲ, ಇಲ್ಲಿ ಎಷ್ಟು ತಗೊಂಡ್ರೆ ಒಳಗೆ ಸುಮಾರು ಹಾವುಗಳು ಇಲ್ಲೇ.
ಹಾ.
ಇಲ್ಲಿ ನಮ್ಮ Snake HARISH ಅವರು ಇದ್ದಾರೆ ರಾಮನಗರದವರು. ಯಾವುದೇ ಇಲ್ಲಿ ಟೌನಲ್ಲಾಗಲಿ ಸುತ್ತಮುತ್ತ ಎಲ್ಲೇ ಹಾವುಗಳು ಕಂಡು ಬಂದ್ರು ಕೂಡ ಸಾರ್ವಜನಿಕರು ಸಂಪರ್ಕಿಸಿದಾಗ ನಮ್ಮ ಇಲಾಖೆಗೆ ಮಾಹಿತಿ ನೀಡಿದಾಗ ನಾವು ಇವ್ರು ಕಳಿಸ್ತೀವಿ. ಅತ್ಯಂತ ಸುರಕ್ಷಿತವಾಗಿ ಹಾವುಗಳನ್ನ ಬಿಟ್ಟು ಮತ್ತೆ ಸೂಟಬಲ್ ಸ್ಥಳಕ್ಕೆ ಇವರು ಹಾವುಗಳನ್ನ ರಿಲೀಸ್ ಮಾಡ್ತಾರೆ.
ಮುಂದೆ ಮುಂದೆ ಬನ್ನಿ.
ಇವರು ಮಾಡ್ತಾ ಇರೋಂಥ ಈ ಕಾರ್ಯ ಇದೇ ತರ ಮುಂದುವರಿತಾ ಇರಲಿ. ಉರುಗ ರಕ್ಷಕರು ಇವ್ರ ಕಾರ್ಯ ಎಲ್ಲರಿಗೂ ಅವಶ್ಯಕತೆ ಇದೆ. ಹಾವುಗಳು ಪ್ರಕೃತಿಗೆ ತನ್ನದೇ ಆದ ಕೊಡುಗೆ ನೀಡ್ತಾ ಇದೆ. ಇದನ್ನ ರಕ್ಷಣೆ ಮಾಡಿಬಿಡ್ತಾ ಇರೋದು ಆ ಶ್ಲಾಘನೀಯ ಕ್ರಮ.
ಫೋಟೋ ಹೊಡಿಯಾ?
ಇಲಾಖೆಗೆ ಇವರು ಸೇವೆ ನೀಡ್ತಾ ಬರ್ತಾ ಇದ್ದಾರೆ, ಅಮೂಲ್ಯ ಸೇವೆ ಇದೆ ಇವ್ರದ್ದು. ಇಲಾಖೆಗೆ ನಾನು ಇವ್ರಿಗೆ ಇಲಾಖೆ ಪರವಾಗಿ ನಾನು ಇವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಈ ಸಂದರ್ಭದಲ್ಲಿ.
ಸರ್, ಒಂದ್ಸತಿ ನಾಗರ ಹುಡ್ಕೊಂಡು ಹೋಗಿದೆ ಸರ್, ಎಲ್ಲ ದೊಡ್ಡ ಕೆಳಗಡೆ
ಹಾಂ ಹಾಂ
ಕಿರಣ ಬ್ಯಾಗ್ ಎತ್ತಿ, ಅದು ಬ್ಯಾಗ್ ಎತ್ತಿ
ಹೆಂಗೆ ಸೆಕ್ಸ್ ಹೆಂಗೆ ಐಡೆಂಟಿಫೈ ಮಾಡ್ತೀರಾ?
ಸರ್. ಇದು ಕಲರ್ ಮೇಲೆ ಒಂದು ಬ್ರೌನ್ ಬರ್ತದಲ್ಲ, ಮತ್ತು
ಇನ್ನೊಂದು ಅದು ಬ್ಲಾಕ್ ಇರುತ್ತೆ ಅಂತಲ್ಲ.
ಸೈಜ್ ಮೇಲೆ ಸರ್. ಫೀಮೇಲ್ ತುಂಬ ಸೈಜ್ ಉದ್ದ ಇರುತ್ತೆ ಸರ್. ಮತ್ತು ಇಲ್ಲಿ ಇದು ಮೋಷನ್ ಪಾಯಿಂಟ್ ಇದೆ ನೋಡಿ, ಹಿಂಗೆ ಮುರಿದಾಗ ಇಲ್ಲಿ ನೋಡಿ, ಇದು ಫೀಮೇಲು.
ಹಾಂ ಹಾಂ ಹಾಂ
ಇದಕ್ಕೆ ಏನಾದರೂ ಎರಡು ಡಾಟ್ ಬರ್ತವೆ ಸೈಡಲ್ಲಿ ಸರ್, ಇಲ್ಲಿ ಮುಳ್ಳು ಥರ ಎರಡು ಡಾಟ್ ಬರ್ತವೆ, ಅದು ಮೇಲು.
ಹಾಂ ಅದಿದ್ರೆ ಮೇಲೆ.
ಒಳ್ಳೆ ಒಳ್ಳೆ.
ಫೀಮೇಲ್ ತುಂಬ ಉದ್ದ, ತುಂಬ ದಪ್ಪ ಇರುತ್ತೆ ಸರ್. ಮೇಲು.
ಸರಿ ಆಯಿತು, thank you. ಹಾಂ
Thank you sir.
ಈ ಕಡೆ ಈ ಕಡೆ.
ಹಾಂ.
ಇದು
ರಾಮನಗರ ಅರಣ್ಯ ಪ್ರಾದೇಶಿಕ ವಲಯ, ರಾಮನಗರ ಟೌನ್ ಶಾಖೆ, ವಲಯ ಅರಣ್ಯಾಧಿಕಾರಿಗಳ ಕಚೇರಿ, ರಾಮನಗರ ವಲಯ, ರಾಮನಗರ ಕೋರ್ಟ್ ಕಚೇರಿ ಪಕ್ಕ. Snake HARISH ಅವರು ಈಗ ತಾನೇ ರಾಮನಗರ ಅರಣ್ಯ ವಲಯ ಕಚೇರಿಯಲ್ಲಿ ಈ ಒಂದು ಅಚಾನಕ್ಕಾಗಿ ನೋಡ್ತಕ್ಕಂಥ ಒಂದು ಕೆರೆ ಕೆರೆ ಹಾವನ್ನ ರಕ್ಷಣೆ ಮಾಡಿದ್ದಾರೆ.
ಏ ನೀನು ಹೋಯ್ತಿದ್ದೀನಾ? ಕೇರೆ ಹಾವು.
ರಕ್ಷಣೆ ಮಾಡಿ ಇದನ್ನ ಸುರಕ್ಷಿತ ಪ್ರದೇಶ ಅಂದ್ರೆ ಒಂದು ಹಂಡ್ರೆಡ್ ಮೀಟರ್ ಟೂ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಬಿಡಬೇಕು ಇದನ್ನ. ಯಾಕೆಂದ್ರೆ ಇದು ಸರ್ವೈವಲ್ ಆಗಬೇಕು ಅಂದ್ರೆ ಅಷ್ಟ್ರ ಒಳಗಡೆ ಬಿಡಬೇಕು.
ಹರೀಶಣ್ಣ
ಸೊ ಅವರು ನಮ್ಮ ಇಲಾಖೆಯಲ್ಲಿ ಉರುಗ ತಜ್ಞರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಒಳ್ಳೆ ಹಾವುಗಳನ್ನ ರಕ್ಷಣೆ. ಮೊನ್ನೆ ಕೂಡ ಹೆಬ್ಬಾವು ಕೂಡ ಒಂದು ರಕ್ಷಣೆ ಮಾಡಿ ನಮ್ಮ ಹಂದಿಗುಂದಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟವ್ರೆ. ಅದೇ ರೀತಿ ಉರುಗಗಳನ್ನ ಇವರೆಲ್ಲ ರಕ್ಷಣೆ ಮಾಡ್ತಿರ್ಲಿ. ಆಮೇಲೆ ಹೆಬ್ಬಾವು ಥರ ಕೆರೆ ಹಾವನ್ನು ಕೂಡ ರಕ್ಷಣೆ ಮಾಡಿದ್ದಾರೆ. ವಿಶೇಷವಾಗಿ ನಾವು ಶೆಡ್ಯೂಲ್ ಅನಿಮಲ್ಸ್ ಇವು. ಶೆಡ್ಯೂಲ್ ಅನಿಮಲ್ಸು ತುಂಬಾ ರೇರ್ ಸ್ಪೀಶೀಸು. ಈ ಶೆಡ್ಯೂಲ್ ಅನಿಮಲ್ಸ್ನ ಆಲ್ಮೋಸ್ಟ್ ಆಲು ಕಂಡ ತಕ್ಷಣ Rescue ಮಾಡಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟರೆ ಮುಂದಿನ ಒಂದು ಏನು ಹಾವಿನ ಸಂತತಿ ಹೆಚ್ಚಾಗಿ ನಮ್ಮ ರಾಜ್ಯದಲ್ಲಿ ಮತ್ತು ಇದರಲ್ಲಿ ವನ್ಯಜೀವಿಗಳ ಸಂರಕ್ಷಣೆ ಆಗ್ತದೆ ಅಂತ ಹೇಳಿ ಹರೀಶ್ ಅವರು ಮಾಡ್ತಕ್ಕಂಥ ಕಾರ್ಯ ಶ್ಲಾಘನೀಯವಾಗಿದೆ. ಮುಂದೆನೂ ಕೂಡ ಮುಂದುವರಿಸಲಿ. ರಾಮನಗರ ಜಿಲ್ಲೆಯಾದ್ಯಂತ ಎಲ್ಲೇ ಹಾವು ಬಂದರೂ ಕೂಡ ಇವರು ಅದನ್ನು Rescue ಮಾಡಿ ಅರಣ್ಯ ಪ್ರದೇಶಕ್ಕೆ ಬಿಡಲಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ. Thank you very much.
Thank you. ಹೋಗ್ರಿ ನಿಮ್ಮ ನಮ್ಮ ಜಾಗಕ್ಕೆ. ಸ್ನೇಹಿತರೆ ನೋಡೋರಲ್ವಾ, ನಮ್ಮ ವಲಯ ಅರಣ್ಯ ಇಲಾಖೆಯಲ್ಲಿ ಒಂದು, ಮತ್ತು ಜಾನಪದ ಲೋಕ ಹತ್ತಿರ ಒಂದು, ಮತ್ತು ಶ್ರೀನಿವಾಸ ಕಲ್ಯಾಣ ಮಂಟಪ ಹತ್ತಿರ ಒಂದು, ಒಟ್ಟು ಮೂರು ಹಾವುಗಳು ಇಂಡಿಯನ್ ರ್ಯಾಟ್ Snake ಕೇರೆ ಹಾವುಗಳು ಮೂರು ಕೂಡ ರಿಲೀಸ್ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.